ರಾಷ್ಟ್ರೀಯ O B C Federation of India ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೀರಾ.
O B C federation of India.
ಎನ್ ಜಿ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಒಳ್ಳೆಯ ಸಂಘಟನೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ದೊಡ್ಡ ಸಮಾವೇಶನೂ ಕೂಡ ಮಾಡಿ ಸಕ್ಸಸ್ ಆಗಿದೆ.
ಎನ್ ಜಿ ಯಡಿಯೂರಪ್ಪನವರು ಹಿಂದುಳಿದವರು ಅಂತಿದ್ದಂಗೆ ಅವ್ರು ಯಾವಾಗಲೂ ಮುಂದೆ ಇರ್ತಾರೆ. ಆ ಹಿಂದುಳಿದವರ ಧ್ವನಿಯಾಗಿ ಎನ್ ಜಿ ಯಡಿಯೂರಪ್ಪನವ್ರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ಕರ್ನಾಟಕ ರಾಜ್ಯದಲ್ಲೇನು ಕ್ರಾಂತಿವೀರ ಬ್ರಿಗೇಡ್ ಆರಂಭ ಆಗ್ತಾ ಇದೆ, ಅದರ ಸಂಚಾಲಕರಾಗೂ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಪೂಜ್ಯ ಸ್ವಾಮಿಗಳು ಇವತ್ತು ಬಂದಿದ್ದರು. ಪತ್ರಿಕಾಗೋಷ್ಠಿ ಮಾಡಿ ಫೆಬ್ರವರಿ ನಾಲ್ಕನೇ ತಾರೀಕು ಒಂದು ದೊಡ್ಡ ಸಮಾವೇಶ ಬಸವನ ಬಾಗೇವಾಡಿಯಲ್ಲಿ, ಜಗಜ್ಯೋತಿ ಬಸವೇಶ್ವರ ಹುಟ್ಟಿದ ನಾಡಿನಲ್ಲಿ ಅಲ್ಲಿ ಸಮಾವೇಶ ಆಗ್ತಾಯಿದೆ. ಅದಕ್ಕೆಲ್ಲ ಸ್ವಾಮಿಗಳು ಬಂದಿದ್ದರು. ಇವತ್ತು ಈ ದೃಷ್ಟಿಯಿಂದ ರಾಷ್ಟ್ರೀಯ ಏನು ಹಿಂದುಳಿದ ಫೆಡರೇಷನ್ ಇದೆ, ಈ ಕಚೇರಿ ಬರಬೇಕು ಅಂತ ತಕ್ಷಣ ಎಲ್ಲ ಸ್ವಾಮಿಗಳು ಬಂದು ಅವ್ರ ಪಾದ ಇಲ್ಲಿ ಬಿಟ್ಟು ಇವತ್ತು ಅದಕ್ಕೊಂದು ಆಶೀರ್ವಾದ ಮಾಡಿ ಹೋಗ್ಯಾರ.
ಸುಮಾರು ಎಷ್ಟು ಕಮ್ಯುನಿಟಿ ಸ್ವಾಮೀಜಿಗಳು ನಿಮ್ಮ ಜೊತೆಗೆ?
ಅವರು ನೂರಾರು ಜನ ಇದ್ದಾರೆ.
ಹದಿನೆಂಟು ಹದಿನೆಂಟು ಸ್ವಾಮಿಗಳು ಒಂದೊಂದು ಕಮ್ಯುನಿಟಿ ಅವರು.
ಇವತ್ತು ಬಂದಿರೋರು ಹದಿನೆಂಟು, ನಮ್ಮ ಜೊತೆ ನೂರಾರು ಜನ ಸ್ವಾಮಿಗಳಿದ್ದಾರೆ, ನೂರಾರು ಸಮಾಜದವರು ಇದ್ದಾರೆ.
ಭಾರತ ದೇಶದ ಸಂಪತ್ತು ಎಲ್ರಿಗೂ ಸಮಾನವಾಗಿ ಹಂಚಿಕೆ ಆಗಬೇಕು. ಇದು ದೇಶದ ಸಂಪತ್ತು, ಯಾರಪ್ಪನ ಸ್ವತ್ತಲ್ಲ. ನಾನು ಹೇಳೋದಿಷ್ಟೇ, ಪ್ರಧಾನಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಶಾಸಕರು ಸಚಿವರೇ ಆಗಲಿ, ಅವ್ರು ಯಾರಿಗೂ ಸ್ವತ್ತಲ್ಲ. ಇದು ಪಬ್ಲಿಕ್, ಸಾರ್ವಜನಿಕರ ಸ್ವತ್ತು. ಅದು ಸಮಾನವಾಗಿ ಹಂಚಿಕೆ ಆಗಬೇಕು. ಸಮಾನವಾಗಿ ಹಂಚಿಕೆ ಆಗಬೇಕು ಅಂದರೆ ಮೀಸಲಾತಿಯನ್ನು ಹೆಚ್ಚಿಸಬೇಕಾಗುತ್ತೆ. ಐವತ್ತಾರು ಪರ್ಸೆಂಟ್ ಜನಸಂಖ್ಯೆ ಈ ದೇಶದಲ್ಲಿ ನಾವಿದ್ದೀವಿ ಒ ಬಿ ಸಿಗಳು. ಆದರೆ ಇಪ್ಪತ್ತೇಳು ಪರ್ಸೆಂಟನ್ನು ಕೇಂದ್ರ ರಾಜ್ಯ ಸರ್ಕಾರ ಈಗ ಕೊಡ್ತಾ ಇದೆ. ಅದು ನಮ್ಮ ವಿ ಪಿ ಸಿಂಗ್ ಅವರು ಜಾರಿ ಮಾಡಿದಂತಹ ಏನು ಮಂಡಲ್ ವರದಿ, ಅದ್ರ ಪ್ರಕಾರ ನಾವು ಮೀಸಲಾತಿಯನ್ನು ಪಡೀತಾ ಇದ್ದೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಒಂದು ದೃಢ ನಿಲುವನ್ನು ತಗೊಂಡು ಸಂತೋಷವಾಗಿದೆ ಇವತ್ತು. ಅದೇನಪ್ಪ ಅಂದರೆ, ಕಾಂತರಾಜು ವರದಿಯನ್ನು ಈ ಬರ್ತಕ್ಕಂಥ ಕ್ಯಾಬಿನೆಟ್ಟಲ್ಲಿ ಇಡ್ತಾ ಇದ್ದೀವಿ, ಅದನ್ನು ಪಾಸ್ ಮಾಡ್ತೀವಿ, ಸಾಮಾಜಿಕ ನ್ಯಾಯವನ್ನು ಕೊಡ್ತೀವಿ. ಯಾರು ಬಡವರಿದ್ದಾರೆ, ಹಿಂದುಳಿದವರಿದ್ದಾರೆ, ಅವರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲ ಸವಲತ್ತುಗಳು ಸಿಗಬೇಕು ಅಂದರೆ ಸಿದ್ದರಾಮಯ್ಯನವರು ಒಂದು ಗಟ್ಟಿ ನಿರ್ಧಾರವನ್ನು ತಗೋಬೇಕಾಗುತ್ತೆ. ಖಂಡಿತವಾಗಲೂ ನಾವು ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಿಂದ ಇದ್ದೇ ಇರ್ತೀವಿ. ಆತ ಆ ಥರ ಏನಾದ್ರೂ ಅವ್ರಿಗೆ ಯಾರಾದರೂ ವಿರೋಧ ಮಾಡಿದರೆ ನಾವು ಉಗ್ರವಾಗಿ ಹೋರಾಟ ಮಾಡಲಿಕ್ಕೂ ಸಹ ನಾವು ತಯಾರಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ, ನೀವು ತಕ್ಷಣ ಜಾರಿ ಮಾಡಿ, ಎರಡನೇ ದೇವರಾಜ ಅರಸು ಆಗಬೇಕು, ನಾವು ನಿಮ್ಮ ಹಿಂದೆ ಸದಾ ಇರ್ತೇವೆ, ನೀವು ಹಿಂದುಳಿದ ವರ್ಗದ ಆಶಾಕಿರಣ ಆಗಬೇಕು ಅಂತಕ್ಕಂಥ ಮನವಿಯನ್ನು ನಮ್ಮ ರಾಜ್ಯ ಸರ್ಕಾರಕ್ಕೆ ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳು ಮತ್ತು ಅವರ ಶಾಸಕರಿಗೆ ನಮಗೆ ಹಿಂದುಳಿದ ವರ್ಗಕ್ಕೆ ನ್ಯಾಯ ಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ.
ಆ, ಮುಂದೆ
ಸರ್, ಪ್ರತಿ ವಾರ ಒಬ್ರೊಬ್ಬರು ಒ ಬಿ ಸಿ ಲೀಡರ್ಗಳು ನಮ್ಮ ಆಫೀಸ್ಗೆ ಭೇಟಿ ನೀಡಬೇಕು ಅನ್ನೋದು ನಮ್ಮ ಉದ್ದೇಶ. ರಾಜ್ಯ ನಾಯಕರು ಒ ಬಿ ಸಿಗೋಸ್ಕರ ಶ್ರಮ ಪಟ್ಟಿರೋರು ಪ್ರತಿ ವಾರ. ಈಗ ನೆಕ್ಸ್ಟ್ ವೀಕಲ್ಲಿ ಬಂಗಾರ ಮಧು ಬಂಗಾರಪ್ಪ ಅವರು ಬರೋ ಚಾನ್ಸ್ ಇದೆ. ಹಾಗೆ ನಾವು ಇಂಥ ಪಕ್ಷ ಅಂಥ ಪಕ್ಷ ಅಂತೇನಿಲ್ಲ, ಎಲ್ಲ ಪಕ್ಷದ ಒ ಬಿ ಸಿ ಲೀಡರ್ಗಳನ್ನ ಪ್ರತಿ ವಾರ ಕರೆದು ಅವ್ರನ್ನ ಆನರ್ ಮಾಡಿ ಕಳ್ಸೋಣ ಅನ್ನೋದು ನಮ್ಮ ಉದ್ದೇಶ.
ಸಂಘಟಿಸಿ ಅಂದರೆ ಎಲ್ಲರನ್ನೂ ಕೂಡ ಇಲ್ಲಿ ಸಂಘಟನೆ ಮಾಡುವಂಥ.
ಹೌದು, ನಮ್ಮ O B C Federation of India ಏನಪ್ಪ ಅಂತಂದರೆ ಎಲ್ಲ ಒ ಬಿ ಸಿ ಲೀಡರ್ಗಳನ್ನ ಬೆಳೆಸಬೇಕು, ಗ್ರ ಗ್ರಾಮದಿಂದ ಹಿಡಿದು ರಾಜ್ಯದವರೆಗೂ ದೇಶದವರೆಗೂ ಬೆಳೆಸ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್, ನಿಮ್ಮ ಸಂಘ ಜ ನಿಮ್ಮ ಸಂಘ ಸಂಘ ಜನ ಎಷ್ಟು ಎಷ್ಟು ಜನ ಇದ್ದಾರೆ ಸರ್?
ಮುಂದಿನ
ಸರ್, ಸಂಘದಲ್ಲಿ ಸುಮಾರು ಒಂದು ಆರುನೂರು ಏಳ್ನೂರು ಜನ ಮೆಂಬರ್ಸ್ ಇದ್ದಾರೆ.
ಸಂಘದಲ್ಲಿ ಎಷ್ಟು ಜನ ಇದ್ದಾರೆ?
ಸರ್, ಈಗ ಬಸವನ ಬಾಗೇವಾಡಿ ಸಂಬಂಧಪಟ್ಟಂತೆ ಅಲ್ಲಿ ಒಂದು ಸಮಾವೇಶ.
ಹ್ಞೂ.
ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಅದಕ್ಕೆ ಆ ಸಮುದಾಯಗಳನ್ನು ಒಂದೆಡೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಸಂಘಟನೆ ಅವಶ್ಯಕತೆ ಐತಿ. ಇವತ್ತು ನಮ್ಮ ಎನ್ ಜಿ ಸಾಹೇಬ್ರ ನೇತೃತ್ವದಲ್ಲಿ, ಅನೇಕ ಅವರೆಲ್ಲ ಸಹವರ್ತಿಗಳ ನೇತೃತ್ವದಲ್ಲಿ ಒ ಬಿ ಸಿ ಒಂದು ಫೆಡ್ರೇಷನ್ ಆಲ್ ಇಂಡಿಯಾ ಲೆವೆಲ್ ಇವತ್ತೊಂದು ಕಾರ್ಯಾಲಯವನ್ನು ಸ್ಟಾರ್ಟ್ ಮಾಡಿ ಅವರ ಕಷ್ಟ ನಷ್ಟಗಳಿಗೆ ಅವರಿಗೆ ಸ್ಪಂದಿಸುವಂಥ ಕೆಲಸ ಈ ಕಾರ್ಯಾಲಯದಿಂದ ಆಗ್ತದೆ. ಅದಕ್ಕೆ ಕ್ರಾಂತಿವೀರ ಬ್ರಿಗೇಡ್ದಿಂದ ಈ ಸಂಘಟನೆಗೆ ಸಂಪೂರ್ಣ ಯಾವತ್ತು ನಾವು ಸಹಕಾರ ಇರ್ತೀವಿ. ಅವರು ಕರೆದಂಥ ಎಲ್ಲ ಮೀಟಿಂಗ್ಗಳಿಗೆ ಮತ್ತು ಕಾರ್ಯಕ್ರಮಗಳಿಗೆ ನಾವು ಬೆಂಬಲ ಕೊಡೋದ್ರ ಜೊತೆಗೆ ಅದರಲ್ಲಿ ನಾವು ಪಾಲ್ಗೊಳ್ತಾ ಹೋಗ್ತೀವಿ. ಒಟ್ಟಾರೆ ಒ ಬಿ ಸಿಯನ್ನು ಬಲಪಡಿಸಲಿಕ್ಕೆ ಏನೇನು ಕಾರ್ಯಕ್ರಮ ಮಾಡಬೇಕೋ ಅದಕ್ಕೆ ನಮ್ಮ ಪಾಲ್ಗೊಳ್ಳಿಕೆ ಮತ್ತು ಸಂಪೂರ್ಣ ಬೆಂಬಲ ಇರ್ತದೆ.
ಓಕೆ.
ಕೊಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರಾದ ಎಂಜಿರಪ್ಪ ಅವರು ಮಹಿಳೆಯರಿಗೆ ಮೊದಲು ಅನ್ನೋದು ನಮ್ಗೆ ಆದ್ಯತೆ ಜಾಸ್ತಿ ಇದೆ. ಆದ ಕಾರಣ ಮುಂದಿನ ದಿನದಲ್ಲಿ ನಮ್ಮ ಸಂಘಟನೆ ಇನ್ನೂ ಹೆಚ್ಚಾಗಿ ಬೆಳಿಬೇಕು ಅಂತ. ಒ ಬಿ ಸಿ ಅಂತಂದರೆ ಹಿಂದುಳಿದ ವರ್ಗದವ್ರಿಗಿಂತ ಇದರಲ್ಲಿ ಏನಾಗಿದೆ ಅಂತಂದರೆ ಒಂದು ಕ ಸಮಾಜದ ಒಗ್ಗಟ್ಟು ಅನ್ನೋದು. ಈಗ ಎಲ್ಲ ಸಂಘಟನೆಗಳಿದೆ ನಮ್ಮ ಜೊತೆ. ಈಗ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಯಾಕೆ ಕೈ ಜೋಡಿಸ್ಬೇಕು ಅಂತಂದರೆ ನಿಮ್ಗೆಲ್ಲರೂ ಗೊತ್ತಿರೋ ಈಗ ಪರಿಶಿಷ್ಟ ಜಾತಿ ಪಂಗಡಗಳು ಇವೆಲ್ಲ ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಇದೆ. ಈಗ ನಮಗೆ ಮೀಸಲಾತಿ ಬಗ್ಗೆ ಯಾರು ಓಟ ಹೋರಾಟ ಮಾಡ್ತಾವ್ರೆ? ಈಗ ಪ್ರಶ್ನೆ ಆಗಿದೆ ಎಲ್ಲ ಕಡೆ. ಈಗ ನಮ್ಮ ಸಮಾಜಗಳು ಕೆಲವೊಂದು ಹಿಂದುಳಿದ ಸಮಾಜಗಳಿಗೆ ಮೀಸಲಾತಿ ಅನ್ನೋದು ತುಂಬ ಅತಿ ಮುಖ್ಯವಾಗಿದೆ. ಆದ ಕಾರಣ ನಮ್ಮ ಅಧ್ಯಕ್ಷತೆ ನಮ್ಮ ಅಧ್ಯಕ್ಷರು ತಗೊಂಡಿರೋ ಒಂದು ನಿರ್ಧಾರ ಹೇಗಿದೆ ಅಂತಂದರೆ ಮೀಸಲಾತಿಗೆ ನಮಗೆ ಇನ್ಯಾವುದು ನಮಗೆ ಸ್ವಾರ್ಥ.
ಈ ನಿಟ್ಟಿನಲ್ಲಿ ಅವರು ಅತ್ಯಂತ ದೊಡ್ಡ ಕೆಲಸ ಹಮ್ಮಿಕೊಂಡು ತುಂಬ ಕಾರ್ಯರೂಪವಾಗಿ ತರಲಿಕ್ಕೆ ಮಾಡ್ತಾ ಇದ್ದಾರೆ. ಇವತ್ತು ಒ ಬಿ ಸಿ ಮುಂದೆ ಬೆಳೆದ್ಬಿಟ್ರೆ ಈ ದೇಶಕ್ಕೆ ಈ ಬಡತನ ಅನ್ನೋದೇ ಇರಲ್ಲ. ಎಲ್ಲ ನಮ್ಮ ಒ ಬಿ ಸಿನಲ್ಲಿ ಸುಮಾರು ಇವರು ಹೇಳ್ದಾಗೆ ಒಂದು ನೂರ ಐವತ್ತು ಪಂಗಡಗಳು, ಒಳಪಂ ಪಂಗಡಗಳು ಇವೆಲ್ಲ ಇದ್ದಾವೆ. ನಾವೆಲ್ಲ ಒಂದಾಗ್ಬಿಟ್ರೆ ಈ ದೇಶಕ್ಕೆ ಯಾವ ಒಂದು ತೊಂದರೆನೂ ಇಲ್ಲ, ಭಯವೂ ಇಲ್ಲ. ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿಕೊಂಡು, ಒಬ್ಬರಿಂದ ಆಗೋ ಕೆಲಸ ಇಲ್ಲ, ಅದೊಂದು ಟೀಮ್ ವರ್ಕ್, ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಖಂಡಿತವಾಗಿ ಈ ಒ ಬಿ ಸಿಗೆ ಜನಾಂಗಕ್ಕೆ ಒಂದು ಒಳ್ಳೆಯದಾಗುತ್ತೆ ಅಂತ ನಾನು ಭಾವಿಸ್ತೀನಿ.
ಓಕೆ.
ಅಂತ ಸಂಘಟನೆ ಯಾವುದಾದ್ರೂ ಇದ್ರೆ ಒ ಬಿ ಸಿ ಫೆಡರೇಷನ್ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೋದು. ಈ ಸಂಘಟನೆಯಿಂದ ರೈತರಿಗೆ, ದೀನದಲಿತರಿಗೆ, ಹಿಂದುಳಿದವರಿಗೆ, ಬಡವರಿಗೆ ಎಲ್ಲಿ ಅನ್ಯಾಯ, ಅತ್ಯಾಚಾರ, ಎಲ್ಲಿ ಭ್ರಷ್ಟಾಚಾರ ನಡೀತಿರ್ತದೋ ಅಂಥಲ್ಲಿ ಈ ಸಂಘಟನೆ ಧ್ವನಿ ಎತ್ತುವಂಥ ಕೆಲಸ ಮಾಡ್ತಾ ಇದೆ. ಇವತ್ತು ಕೂಡ ನಾನು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಿಂದ ಬಂದಿದ್ದೀನಿ. ಇಲ್ಲಿ ಈ ಹಿಂದುಳಿದವರ ಫೆಡರೇಷನ್ ಆಫ್ ಇಂಡಿಯಾ ಈ ಸಂಘಟನೆ ಕೂಡ ಆ ಸಿಂದಗಿಗೆ ಸಂದು ಸಣ್ಣ ಹಳ್ಳಿಗೂ ಕೂಡ ತಲುಪಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇದರ ಮುಖಾಂತರ ನಾನು ಎನ್ ಜಿ ರಾಮಪ್ಪ ಅಣ್ಣವ್ರಿಗೂ ಕೂಡ ನಾನು ಹೇಳೋದಿಷ್ಟೇ, ಎಲ್ಲರೂ ಕೂಡ ಹಳ್ಳಿ ಹಳ್ಳಿಗೆ ತಲುಪಿರುವಂಥ ಈ ಸಂಘಟನೆ ಇನ್ನೂ ಕೂಡ ಉತ್ತುಂಗಕ್ಕೆ ಹೋಗಲಿ ಅಂತ ಈ ಸಮಯದಲ್ಲಿ ಆಶಿಸ್ತೀನಿ ಸರ್.
ಓಕೆ.
ಅಂತ ಒ ಬಿ ಸಿ ಫೆಡ್ರೇಷನ್ಗೆ ಸ್ಟೇಟ್ ಹೆಡ್ ಆಗಿದ್ದೀನಿ ಯೂತ್ ವಿಂಗಲ್ಲಿ.
ಹಾಂ.
ಎಲ್ಲರೂ ಯುವಕರು ನಾವು ಜೊತೆ ಸೇರಿ ಎಲ್ಲರೂ ಒಂದಾಗಿ ಹೋರಾಟ ಮಾಡಿ ನಮ್ಮ president sir Enjirappa sir guidance ಕೆಳಗೆ ನಾವು ಯೂತ್, ನಾವು ನೆಕ್ಸ್ಟ್ ಜನ್ರೇಷನು ನಾವು ಅವ್ರಿಗೆ ಏನು ಗೈಡೆನ್ಸ್ ಇದೆ ಅದು ತೊಗೊಂಡು ನಾವು ನೆಕ್ಸ್ಟ್ ಜನ್ರೇಷನ್ ನಾವು ವರ್ಕ್ ಮಾಡಬೇಕಾಗಿರೋದು. ಸೊ I request ಎಲ್ಲರಿಗೂ, ಯೂತ್ ಅವ್ರು ರಿಕ್ವೆಸ್ಟ್ ಮಾಡ್ತೀನಿ, ಯಾರ್ಯಾರು ಒ ಬಿ ಸಿ ಅವ್ರಿಗೆ ಇದ್ದಾರೋ, please, our slogan for our federation is "Voice for the voiceless" ಅಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.